ಇದು ತುಡುವೆ ಜೇನ್ ಅಂತ ಹೇಳಿ ಜೇನ್ ಪೆಟ್ಟಿಗೆ ಇಟ್ಟರೆ ಪರಾಗಸ್ಪರ್ಶ ಜಾಸ್ತಿ. ಅಡಿಕೆ ಗಿಡಕ್ಕೆ ಹೂವಿ ಹೂವಿನ ಗಿಡಕ್ಕೆ ಈಗ ಹೂವು ಇರಲ್ಲ, ಕಡಿಮೆ ಇರೋದ್ರಿಂದ ನಾವು ಅವಕ್ಕೆ ಕೃತಕವಾಗಿ ಫುಡ್ ಕೊಡ್ಬೇಕು. ಏನ್ ಕೊಡ್ಬೇಕು ಕೃತಕ ಫುಡ್ ಅಂದ್ರೆ, ನಾವು ಈಗ ಸಕ್ಕರೆ ಪಾಕ, ಸದ್ಯಕ್ಕೆ ಸಕ್ಕರೆ ಪಾಕವನ್ನು ಪ್ರತಿ ಒಂದು ಮೂರ್ ದಿನ ನಾಲ್ಕು ದಿನಕ್ಕೆ ಒಂದ್ಸತಿ ಸಕ್ಕರೆ ಪಾಕ ಕೊಡ್ಬೇಕು. ಸಕ್ಕರೆ ಪಾಕ ಕೊಟ್ರೆ ಅವಕ್ಕೆ ಫುಡ್ ಫುಡ್ ಎಲ್ಲ ಇದಾಗುತ್ತೆ. ಆ ಫುಡ್ ತಿಂದು ಇವಾಗ ಜನವರಿ ಮಠ ಅವರು ಊಟ ಸಿಗದಾದ್ಮೇಲೆ ತುರು ಇದು ಕೆಳಗೆ ಕುಟುಂಬ ಇರೋದ್ರೊಳಗೆ, ಅದಾದ ನಂತರ ಮೇಲೆ ಈ ಲೇಯರ್ ಒಳಗೆ ತುಪ್ಪ ಕಟ್ಟುತ್ತೆ. ಆ ತುಪ್ಪನ ನಮಗೆ ಸ್ಟೆಪ್ ಬೈ ಸ್ಟೆಪ್ ಬೈ ನಾವು ನಾವು ತುಪ್ಪನ ಇದು ಮಾಡಬಹುದು, ಆ ತೆಗಿಬಹುದು. ಒಂದು ವಾರಕ್ಕೊಂದ್ಸತಿ ತೆಗಿಬಹುದು, ಯುಟಿಲೈಸ್ ಮಾಡಬಹುದು ನಾವು. ಈಗ ಜನವರಿಯಿಂದ ಜನವರಿ ಮಟ್ಟ ನಾವು ಫುಡ್ ಮೇಂಟೈನ್ ಮಾಡ್ಬೇಕು ಅವಕ್ಕೆ. ಇದರಿಂದ ನಮಗೆ ಪರಾಗಸ್ಪರ್ಶ ಜಾಸ್ತಿ. ಆಮೇಲೆ ಇದರಲ್ಲೇ ರಾಣಿ ಜೇನು ಒಂದೇ ಇರೋದು. ಆ ರಾಣಿ ಜೇನೊಳಗೆ ಇವಾಗ ಹುಟ್ಟು ಎಲ್ಲ ಇದು ಇರುತ್ತೆ. ಹಂಗಾಗಿ ಇದಕ್ಕೆ ಮೇಣ, ಆಮೇಲೆ ವಾರಕ್ಕೊಂದ್ಸತಿ ಕ್ಲೀನ್ ಮಾಡ್ಬೇಕು, ಕೆಳಗೆಲ್ಲ ಕ್ಲೀನ್ ಮಾಡ್ಬೇಕು. ಇವಕ್ಕೆಲ್ಲ ಫುಡ್ ಎಲ್ಲ ಹಾಕಿರ್ತೀವಿ. ಆ ಬೇರೆ ಹುಳ ಅಟ್ಯಾಕ್ ಆಗದಂಗೆ ನಾವು ನೋಡ್ಕೋಬೇಕು.
ಅದೇನ್ ಕವರ್ ಮಾಡ್ತಾ ಇರೋದು?
ಇದು ಕವರ್ ಮಾಡೋ ಉದ್ದೇಶ ಏನಂದ್ರೆ, ಮಳೆ ಬರುತ್ತೆ, ಅವಕ್ಕೆ ಹುಳಕ್ಕೆ ಬೆಚ್ಚಗಿಡಬೇಕು. ಆ ಬೆಚ್ಚಗಿಡೋ ಉದ್ದೇಶಕ್ಕೆ ನಾವು ಕವರ್ ಮಾಡ್ತಾ ಇದೀವಿ. ಕಟ್ಟಿ ಅಕಸ್ಮಾತ್ ನಾವು ಈಗ ಈ ಕಟ್ಟೋ ಉದ್ದೇಶ ಏನಂದ್ರೆ, ಈಗ ಗಾಳಿ ಬೀಳ್ಬೋದು, ಯಾವ ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡಬಾರ್ದು. ಅಟ್ಯಾಕ್ ಮಾಡಿದ್ರು ಕೆಳಗೆ ಬಿದ್ರು ಬಾಕ್ಸ್ ಓಪನ್ ಆಗಬಾರ್ದು. ಆ ಉದ್ದೇಶಕ್ಕೆ ಫುಲ್ ಟೈಟ್ ಆಗಿ ನಾವು ಕಟ್ಟಬೇಕು. ಫುಲ್ ಟೈಟ್ ಆಗಿ ಕಟ್ಟಿ ಇದಕ್ಕೆ ನಾವು ವಾರಕ್ಕೆ ಎರಡು ದಿನಕ್ಕೆ ಮೂರ್ ದಿನಕ್ಕೆ ಒಂದ್ಸತಿ ಸಕ್ಕರೆ ಪಾಕ ಕೊಟ್ರೆ ಅವಕ್ಕೆ ಫುಡ್ ಆಗುತ್ತೆ. ಆ ಫುಡ್ ಮೇಂಟೈನ್ ಮಾಡ್ತಾವೆ. ಈಗ ಎಲ್ಲವರೆಗೂ ಜನವರಿ ಮಟ್ಟ ನಾವು ಫುಡ್ ಕೊಡ್ಬೇಕು, ಜನವರಿ ಫೆಬ್ರವರಿ. ಆ ನಂತರ ಅವೇ ತನ್ನ ಫುಡ್ ತಾವೇ ಕರೆದು ಇದು ಮಾಡ್ತಾವ. ಆಮೇಲೆ ನೆಕ್ಸ್ಟ್ ಎರಡು ಕಿಲೋಮೀಟರ್ ದೂರ ಹೋಗಿ ವಿತ್ ಇನ್ ಟೂ ಡೇ ಎಲ್ಲಾ ಸುತ್ತಮುತ್ತ ಹೊಲಗಳಿಗೆ ಹೋಗಿ ಫುಡ್ನ ತಯಾರು ಮಾಡ್ಕೊ ತಗೊಂಬಂದು ಜೇನು ತಗೊಂಬಂದು ತುಪ್ಪ ಕಟ್ತದೆ. ಜೇನು ಪೆಟ್ಟಿಗೆ ವಾಸ ಮಾಡೋದು ಇದು. ಇನ್ನ ನೆಕ್ಸ್ಟ್ ಇನ್ನ ಎಕ್ಸ್ಟೆಂಡ್ ಮಾಡ್ಬೇಕಂತ ಒಂದು ನೂರು ಎಕ್ಸ್ಟೆಂಡ್ ಮಾಡ್ಬೇಕಂತ ಮಾಡಿದ್ವಿ. ಹೊಲ ಪೂರ್ತಿ ಇಟ್ಟು ಎಕ್ಸ್ಟೆಂಡ್ ಮಾಡ್ಬೇಕಂತ ಮಾಡಿದ್ವಿ ನಾವು. ಇದೆಲ್ಲ ಪೂರ್ತಿ ತೆಗೆದು ಈಗ ಎಲ್ಲ ಒಂದೊಂದು ಬಾಕ್ಸ್ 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 ಏರಿಟ್ಟು ನಾವೇ ಸ್ವಂತ ಬಾಕ್ಸ್ಗಳು ಮಾಡಿಸಿ ನಂತರ ನಾವು ಇದನ್ನ ಸೇಲ್ ಮಾಡೋದು, ಮಾರ್ಕೆಟಿಂಗ್ ಮಾಡ್ಬೇಕು. ನಾವು ಕಲಿಬೇಕು, ಹೆಂಗ್ ಹಿಡಿಬೇಕು, ಹೆಂಗ್ ತೆಗಿಬೇಕು, ಹೆಂಗ್ ಹುಳ ಇದ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಬೇಕು ನಮ್ಗೆ. ಗೊತ್ತಾಗ್ಬೇಕು ಗೊತ್ತಾಗ್ಬೇಕು ಅಂದ್ರೆ ನಾವು ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ಬೇಕು, ತರಬೇತಿ ತಗೊಬೇಕು. ತರಬೇತಿ ತಗೊಂಡ ತಕ್ಷಣ ಅದ್ರಾಗೆಲ್ಲ ಎಷ್ಟು ಯಾವ ನೊಣ ಯಾವ್ದು, ಕರೆ ನೊಣ ಯಾವ್ದು, ಅವೆಲ್ಲ ಹುಡುಕ್ಬೇಕು. ಆಮ್ಯಾಗ ರಾಣಿ ಜೇನು ಗೊತ್ತಿಡಿಬೇಕು ನಾವು. ಆ ರಾಣಿ ಜೇನು ಗೊತ್ತಿಡಿದಾಗ ಅವಾಗ ನಮಗೆಲ್ಲ ಪರಾಗಸ್ಪರ್ಶಿತ್ತು ಎಲ್ಲ ಗೊತ್ತಾಗುತ್ತೆ. ಗೊಬ್ಬರ ಆಗುತ್ತೆ. ನಮ್ಮದೇ ತೋಟದಾಗ ಎಲ್ಲ ಮೇಯ್ಸ್ಕೊಂಬಂದು ಎಲ್ಲ ಪೂರ್ತಿ ಇದಾಗುತ್ತೆ. ಎಲ್ಲ ಪೂರ್ತಿ ಜೇನುತುಪ್ಪ ಐನೂರು ರೂಪಾಯಿ ಕೆ ಜಿ ಪ್ರೆಸೆಂಟ್ ನಾವೇ ಮಾರಿದ್ರೆ ಐನೂರು ರೂಪಾಯಿ ಕೆ ಜಿ. ಅವು ಬಾಟ್ಲಿ ಮಾಡಬೇಕು, ಇನ್ನು ಅದಕ್ಕೆಲ್ಲ ಸಂಸ್ಕರಣೆ ಮಾಡಬೇಕು, ಅವೆಲ್ಲ ತೆಗಿಬೇಕು. ಈಗ ಪರಾಸ್ಪರ್ಶ ಆ ಕಡೆ ಈ ಕಡೆ ಔಷಧಿ ಹೊಡಿಬಾರ್ದು. ಔಷಧಿ ಹೊಡೆದು ಅಂದ್ರೆ ಅವು ಸತ್ತು ಹೋಗ್ತವೆ, ನೆಕ್ಸ್ಟ್ ಬರೋದು ಕಟ್ಟಾಗುತ್ತೆ. ಅದಕ್ಕಾಗಿ ನಾವು ಫುಡ್ ಅದಕ್ಕೆ ಒದಗಿಸ್ಬೇಕು. ಏನಾಗಲಿ ಜಾಸ್ತಿ ಒದಗಿಸಿದ್ರೆ ಕರೆಕ್ಟ್ ಆಗುತ್ತೆ ಅಂತ ವಿಚಾರ. ಇದು ಕರ್ಬೇವಿನ ಸೊಪ್ಪು ಫ್ಯಾಕ್ಟ್ರಿಗೆ ಹೋಗುತ್ತೆ, ನಮ್ಮ ಖಾರದ ಫ್ಯಾಕ್ಟ್ರಿಗೆ ಹೋಗುತ್ತೆ. ಖಾರದ ಫ್ಯಾಕ್ಟ್ರಿಯಲ್ಲಿ ಬಂದು ಇಲ್ಲೇ ಕಟಿಂಗ್ ಮಾಡ್ಕೊಂಡು ಮೂವತ್ತು ರೂಪಾಯಿ ಕೆ ಜಿ ಒಳಗೆ ಕಟಿಂಗ್ ಮಾಡ್ಕೊಂಡು ತಾದು ಹೋಗ್ತಾರೆ ಬಂದು ಇಲ್ಲಿ.
ಖಾರ ಫ್ಯಾಕ್ಟ್ರಿ ಅಂತ.
ಖಾರ ಖಾರ ಈ ಸೇವಾ ಖಾರ ಮಾಡ್ತಾರಲ್ಲ, ಮಂಡಿ ಖಾರ ಮಂಡಕ್ಕಿ, ಆ ಫ್ಯಾಕ್ಟ್ರಿಗೆ ಹೋಗ್ತದೆ.
ಹಾಂ, ಇದು ಅವಕಾಡೊ.
ಇದು ಸೀತಾಫಲ,
ಯಾವುದು?
ಯಾವ್ದು ಸೀತಾಫಲ ಹಣ್ಣು.
ಬಹಳ ಗಾಳಿ.
ಇದು ಕೃಷಿ ಹೊಂಡ. ಕೃಷಿ ಹೊಂಡ ನಲವತ್ತು ಬೈ ನಲವತ್ತು ಬೈ ಇನ್ನೂರು ಉದ್ದ, ಹದಿನೈದು ಅಡಿ ಆಳ ಐತೆ. ಇದಕ್ಕೆ ನಮ್ಮಿಂದ ಬೋರ್ ನೀರೆಲ್ಲ ಎಲ್ಲ ಏನ್ ಬರುತ್ತಲ್ಲ, ಆ ಬೋರ್ ನೀರೆಲ್ಲ ಇಲ್ಲಿ ಸ್ಟಾಕ್ ಮಾಡ್ತೀವಿ. ಯಾಕೆ ಸ್ಟಾಕ್ ಮಾಡ್ತಿದೀವಿ ಅಂದ್ರೆ ಇದ್ರೊಳಗಡೆ ರವ್ವು, ಕಾಟ್ಲ, ಗೌರಿ ಎಲ್ಲ ಫಿಶ್ಗಳು ಬಿಟ್ಟಿದ್ವಿ. ಅವನ್ನ ಹಾರ್ವೆಸ್ಟಿಂಗ್ ಮಾಡ್ಲಿಕ್ಕೆ ಆಮೇಲೆ ಫುಡ್ ತಯಾರಾಗುತ್ತೆ. ಅದರಲ್ಲಿ ಏನಾಗುತ್ತೆ, ಅದ್ರದ್ದೆಲ್ಲ ಊಟ ಮಾಡಿ ಅದೆಲ್ಲ ತಿಂದು ಇದಾಗಿದ್ದೆ ನೀರು ಗೊಬ್ಬರ ಆರ್ಗ್ಯಾನಿಕ್ ಆಗುತ್ತೆ. ಆ ಆರ್ಗ್ಯಾನಿಕ್ ನೀರನ್ನ ತೋಟಕ್ಕೆ ಬಿಡ್ತಾ ಇದೀವಿ ನಾವು. ತೋಟಕ್ಕೆ ಬಿಡೋದ್ರಿಂದ ಆದಾಯ ಜಾಸ್ತಿ ಆಗುತ್ತೆ, ಜೇನು ಕೃಷಿಯಿಂದ ಆದಾಯ ಜಾಸ್ತಿ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ. ಇದರಿಂದಲೂ ಇಳುವರಿ ನೀರು ಅದು ಆದಾಯ ಆಗುತ್ತೆ. ಮತ್ತು ವಿತ್ ಫಿಶ್, ಆರ್ಗ್ಯಾನಿಕ್ ಫಿಶ್ ಇದಾವೆ. ಹಾ, ಫಿಶ್ ಗೌರಿ, ಕಾಟ್ಲ, ಗೌರಿ, ರೌ, ಈ ಮೂರು ಫಿಶ್ ಇದಾವೆ. ಹದಿನೈದು ಅಡಿ ಆಳ. ಈ ನೀರನ್ನೇ ನಾವು ತೋಟಕ್ಕೆ ಬಿಡ್ತಾ ಇದ್ದೀವಿ.
ಮಾರ್ಕೆಟ್ಗೆ ಎಷ್ಟು ಹೋಗುತ್ತೆ? ಎಷ್ಟು?
ಮಾರ್ಕೆಟಿಂಗ್ ಇಲ್ಲಿಯೇ ಬರ್ತಾರೆ.
ಹಾಂ
ನೂರು ರೂಪಾಯಿ ಕೆ ಜಿ ಇಲ್ಲಿಗೆ ಬರ್ತಾರೆ ಮಾರ್ಕೆಟಿಂಗ್.
ಹಾಂ
ನೋಡ್ಲಿಕ್ಕೆ ತಗೊಂಡೋಗ್ಲಿಕ್ಕೆ ಇಲ್ಲಿಗೆ ಬರ್ತಾರೆ. ಒಂದೂವರೆ ವರ್ಷ, ವರ್ಷದ ಮೇಲೆ ಒಂದು ತಿಂಗಳಿಂದ ಎರಡು ತಿಂಗಳು ಬೇಕು. ನೂರು ರೂಪಾಯಿ ಕೆ ಜಿ ಇಲ್ಲೇ ಬರ್ತಾರೆ, ಇಲ್ಲೇ ತಗೊಂಡು ಹೋಗ್ತಾರೆ ಬಂದು ಮಾರ್ಕೆಟಿಂಗ್.
ಹಾಂ.
ಕರಿಬೇವು ಹೋದ್ರು ಅಷ್ಟೇ, ಇದಾದ್ರು ಅಷ್ಟೇ, ಮೂವತ್ತು ರೂಪಾಯಿ ಕೊಟ್ಟವರು ಇಲ್ಲಿಗೆ ಬರ್ತಾರೆ, ಮಾರ್ಕೆಟಿಂಗ್ ಮಾಡ್ಕೊಂತಾರೆ.
ಆರು ಕುರಿ ಹೆಣ್ಣು ಕುರಿ ತಂದಿದ್ದೀವಿ. ಪಟ್ಲಿಗಳು ಸಾಕಿರಿ ಏನಾಗತ್ತೆ, ಅದು ಮೇಂಟೈನ್ ಮಾಡೋದು ಕಷ್ಟ ಐತಿ. ಆ ಉದ್ದೇಶಕ್ಕೆ ಹೆಣ್ಣು ಕುರಿ ತರಿಸಿದ್ವಿ. ಅದ್ರಾಗ ಆರು ತಂದ್ವಿ. ಅದ್ರಾಗ ಎಲ್ಲವೂ ಮರಿ ದಿವಸ ಒಂದು ವರ್ಷಕ್ಕೆ ಒಂದು ಜೊತೆ ಒಂದು ಮರಿ ಆಗುತ್ತೆ. ಅದು ಇವಾಗ ಹನ್ನೆರಡು ಆಗಿದಾವೆ. ಆ ಮರಿ ಒಳಗೆ ನಾವು ನೆಕ್ಸ್ಟ್ ಹೊಸ ಮರಿ ಬರ್ತಾ ಇದ್ದಂಗೆ ಅವನ್ನ ದೊಡ್ಡ ಆದ ತಕ್ಷಣ ಪಟ್ಲಿ ಮರಿಗಳು ಮಾರ್ತಿ ಹೆಣ್ಣು ಮರಿಗಳು ಇಟ್ಕೊತೀವಿ. ಅವಾಗ ನಮಗೆ ಗೊಬ್ಬರ, ದೊಡ್ಡ ಗೊಬ್ಬರ ಆಗೋದ್ರಿಂದ ಅನುಕೂಲ ಆಗುತ್ತೆ. ಆ ಉದ್ದೇಶಕ್ಕೆ ಕರುಗಳು ಮರಿಗಳು ಮೇಯಿಸ್ತಾ ಇದ್ದೀವಿ. ಈಗ ಸಸಿ ನೆಲವನ್ನೇ ಚನ್ನಗಿರಿ ಬೆಲ್ಟಲ್ಲಿ ನೆಲವನ್ನೇ ಅಂತೇಳಿ ಸಸಿಗಳೆಲ್ಲ ತಂದಿರೋದು ನಾವು. ಅಡಿಕೆ ಸಸಿನ ತಂದು ಈಗ ಹನ್ನೆರಡನೇ ವರ್ಷ ಇವು. ಹನ್ನೆರಡನೇ ವರ್ಷ ವರ್ಷ ಬೆಳೆ ಬರ್ತಾ ಐತೆ. ಈಗ ಎರಡನೇ ವರ್ಷ ಬರ್ತಾ ಐತಿ. ಇದು ಮೂರನೇ ವರ್ಷ ತಾತ ಎರಡು ಲಕ್ಷ ರೂಪಾಯಿ ಲೆಕ್ಕ. ಆ ಲೆಕ್ಕ ಅಂದಾಜು ಒಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಒಂದು ಲಕ್ಷ ರೂಪಾಯಿ ಉಳಿಯುತ್ತೆ. ಪ್ಲಸ್ ನಾವು ಈ ಸುತ್ತಲೂ ತೆಂಗಿನ ಮರ ಇದಾವೆ, ತೆಂಗಿನ ಹಾಕಿದ್ವಿ, ಎಳ್ನೀರು ಕೊಡ್ತಾ ಇದೀವಿ, ಆಮೇಲೆ ಕಾಯಿ ಕೊಡ್ತಾ ಇದೀವಿ, ಆಮೇಲೆ ಮಾಗಾನಿ ಹಾಕಿದ್ವಿ ಸುತ್ತಲೂ ಮಾಗಾಣಿ ಮಹಾಗನಿ ಹಾಕಿದ್ವಿ.
ಮಹಾಗನಿ.
ಈಗ ಒಂದು ವರ್ಷದವು ಇವು. ಹಾ, ಈ ಒಂದು ವರ್ಷದವು. ಟೀಕ್ ಐತೆ, ಟೀಕ್ ಟೀಕು ಹಾ, ಇದು ಟೀಕು, ಇದು ಟೀಕ್ ಮರ.
ಯಾವುದು ಇದಾ? ಹ
ಹಾ, ಇವನ್ನೆಲ್ಲ ಹಾಕಿದ್ವಿ. ಆಮೇಲೆ ಸೈಡಿಗೆ ಸುತ್ತಲೂ ಕರಿಬೇವು ಹಾಕಿದ್ವಿ. ಡಿಸೀಸ್ ಕಡಿಮೆ ಆಗುತ್ತೆ ಅಂತೇಳಿ, ಡಿಸೀಸ್ ಕಡಿಮೆ ಇರುತ್ತೆ, ಅಡಿಕೆ ಗಿಡದ ಇಳುವರಿ ಜಾಸ್ತಿ ಆಗುತ್ತೆ. ಹಾ, ಆ ಅಂಟು ಎಲ್ಲ ಪೂರ್ತಿ ಇದಾದ್ರಿಂದ ಐತಿ. ಆಮೇಲೆ ಬಾಳೆ ಸುತ್ತಲೂ ಬಾಳೆ ಐತಿ, ಬಾಳೆನೂ ಹಾಕಿದ್ವಿ.
ಹ್ಮ್
ಬಾಳೆ ಹಾಕಿದ್ವಿ. ಬಾಳೆ ನಮಗೆ ಮನೆಗೆ ತಿನ್ನಕ್ಕೆ ಎಷ್ಟು ಬೇಕೋ ಅಷ್ಟೈತೆ. ಹಣ್ಣಿನ ಗಿಡಗಳು ಅಷ್ಟೇ ಹಾಕಿರೋದು, ನಾವು ಮಾರ್ಲಿಕ್ಕೆ ಆಗಿಲ್ಲ. ಮಾರ್ಲಿಕ್ಕೆ ಹಾಕಕ್ಕೆ ಜಾಸ್ತಿ ಜಾಗ ಬೇಕು, ಅದಕ್ಕೆಲ್ಲ ಆಗಲ್ಲ. ಅದಕ್ಕಾಗಿ ಇದಕ್ಕೆ ಹಾಕಿದ್ವಿ. ಹಾ, ನಮ್ದೇ ಗೊಬ್ಬರ, ಆರ್ಗ್ಯಾನಿಕ್ ಗೊಬ್ಬರ ಮಾಡಿದ್ವಿ. ಆರ್ಗ್ಯಾನಿಕ್ ಗೊಬ್ಬರ ಹಾಕಿದ್ವಿ. ಗೊಬ್ಬರ ಇದು ಸಾವಯವ ಗೊಬ್ಬರ ಬಿಟ್ರೆ ಬೇರೆ ನಮ್ದು ಈ ಸರ್ಕಾರಿ ಗೊಬ್ಬರ ನಾವೇನು ಹಾಕಲ್ಲ, ಸಾವಯವ ಗೊಬ್ಬರ ಹಾಕಿದ್ವಿ. ಇಲ್ಲಿ ತರಕಾರಿ, ಮನೆಗೆ ತರಕಾರಿ, ಇಲ್ಲಿ ತರಕಾರಿ ಹಚ್ಚಿದ್ವಿ.
ಹ. ಏನ್ ಏನೇನ್ ತರಕಾರಿ ಇದೆ?
ತರಕಾರಿ, ಮುಳಗಾಯಿ, ಮೆಣಸಿನಕಾಯಿ, ಬೆಂಡೆಕಾಯಿ ಎಲ್ಲ ಹಚ್ಚಿದ್ವಿ.
ಹ್ಮ್ ಹ್ಮ್
ಬಿಟ್ಟಿಲ್ಲ, ಬರ್ತಾವ.
ಪೇಶನ್ಸ್ ಇಂದ ಕಾಯ್ಬೇಕು.
ಕಾಯಿ ಇದು ಬಟರ್ ಫ್ರೂಟು, ಅದು ಅವೇ ಕಾಡು.
ಯಾವ್ದು ಯಾವ್ದು ಅವಕಾಡೋ ಹೇಳಿ.
ಇದು ಇದು ಯಾವ್ದು ಇದು ಬರ್ತಿದಲ್ಲ ಹೆಸರು, ಅವೇ ಕಾಡು ಒಳಗೆ ಕೆಳಗಿದಾವೆ ಇವು.
ಹಾ
ಪ್ಯಾರ್ಲ ಮುಂದಿರೋ ಪ್ಯಾರ್ಲೆ ಹಣ್ಣು ಇದು.
ಹಾ.
ಇವು ಐತಲ್ಲಮ್ಮ, ಯಾವ್ದು ಇವು ಅಡಿಕೆ ಮೊಟ್ಟೆ ಹಾಳೆ ಇವು. ಅಡಿಕೆ ಮೊಟ್ಟೆ ತಗೊಂಡು ಪ್ರೋಸೆಸ್ ಮಾಡಿ ಇವನ್ನೆಲ್ಲ ತೊಳೆದಿಟ್ಟು, ಇವನ್ನ ತೊಳೆದಿಟ್ಟಾದ್ಮೇಲೆ ನಾವೆಲ್ಲ ಕೊಳೆ ಕೊಳೆ ಎಲ್ಲ ತೊಳೆದು ನಮ್ಮ ತೋಟ ಆರಿಸಿ ಒಂದು ಕೊಯ್ದು ಇವನ್ನೆಲ್ಲ ತೊಳೆದಾದ್ಮೇಲೆ ತಗೊಂಬಂದು ಇಲ್ಲಿ ಕೊಳವೆ ಆದ್ಮೇಲೆ ಇವನ್ನ one hour to three to two and half hours ನಾವು ಇದನ್ನ ರೆಡಿ ಮಾಡ್ಬೇಕು, ಇಡಬೇಕು.
ಹ್ಮ್
ನೆಂಚಾದ್ಮೇಲೆ ನಮಗೆ ನೆಕ್ಸ್ಟು ಇವನ್ನ ಪ್ರೋಸೆಸ್ ರೆಡಿ ಆಗಿರುತ್ತೆ, ಕ್ಲೀನ್ ಆಗಿರುತ್ತೆ. ಇವನ್ನ ನಾವು ಹಾಳೆನ ನಾವು ತಟ್ಟೆ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಈಗ ಮೆಷಿನ್ ಸ್ಟಾರ್ಟ್ ಮಾಡ್ತಾರೆ, ಹೀಟ್ ಆಗಿದೆ,
ಆಮೇಲೆ ಎಡಿಟ್ ಮಾಡಿ.
ಹೀಟ್ ಆಗಿದೆ, ಆಟೋಮೆಟಿಕ್ ಆಗುತ್ತೆ ಇದು. ಹೀಟ್ ಆಗಿದೆ. ಇದು ಇದು ಪ್ರೋಸೆಸಿಂಗ್, ಇದು ಹೀಟು, ಇದು ಪ್ರೊಸೆಸಿಂಗ್ ಏನಿಲ್ಲ, ಎಲ್ಲ ಕೈ ಎತ್ತಿ ಕೈ ಬಿಡೋದು, ಅದು ಆಟೋಮೆಟಿಕ್ ಕಟ್ ಆಗುತ್ತೆ.
ಏನೇನ್ ಮಾಡ್ತಾ ಇದೆ ಹೇಳು. ಟೆಂಪ್ರೇಚರ್ ಎಷ್ಟಕ್ಕೆ ಬರ್ಬೇಕಂದ್ರೆ?
ಟೆಂಪರೇಚರ್ ಒಂದು ನೂರ ಮೂವತ್ತು ನೂರ ಎಂಬತ್ತಾರು ಬೇಕು, ಬರುತ್ತೆ, ಹೆಚ್ಚು ಕಡಿಮೆ ನಡೆಯುತ್ತೆ. ಹ್ಮ್ ಕಟ್ ಆಯ್ತು.
ಇದೇನ್ ಪೆಡಲ್ಸ್ ಏನು ಅದು?
ಇದು ಒತ್ತದು, ಇದು ಕರೆಂಟ್ ಇದು ಮಾಡ್ಬೇಕು, ಪ್ರೆಸ್ ಮಾಡ್ಬೇಕಲ್ಲ, ಒಂದ್ಸತಿ ಪ್ರೆಸ್ ಮಾಡಿ ಕೈ ಬಿಟ್ರೆ ಆಯ್ತು, ಅದು ಆಟೋಮೆಟಿಕ್ ಕಟ್ಟಾಗಿ ರೆಡಿಯಾಗಿ ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್
ಹ್ಮ್ ಆಗಲ್ಲ. ಈಗ ರೆಡಿ ಹೀಟ್ ಆಗಿದೆ. ಈಗ ನಾವೇನ್ ಮಾಡ್ತೀವಿ, ಇದನ್ನ ಹಾಳೆಯನ್ನ ಪ್ರೆಸ್ ಮಾಡ್ತೀವಿ. ಕೊಡೋದಷ್ಟೇ.
ಬೇರೆ ಬೇರೆ ಟೆಂಪ್ಲೇಟ್ಸ್ ಇದೆ, ಬರೀ ಪ್ಲೇಟ್ಸ್ ಅಷ್ಟು.
ಬೇರೆ ಬೇರೆ ಪ್ಲೇಟ್ಸು ಅವು ಎಂಟು ಹತ್ತು ಹನ್ನೆರಡು ಬರುತ್ತೆ.
ಇದೇನು ಅದು?
ಅದು ಇದು ಬೌಲು ರೆಡಿ ಆಯ್ತು ನೋಡಿ. ಸಿಸ್ಟಮ್ ಅದಕ್ಕೆ ಆಟೋಮೆಟಿಕ್.
ಸೊ ಆಟೋಮ್ಯಾಟಿಕ್ ಆಗಿ ಅದಾಗ ಅದೇ ಲಿಫ್ಟ್ ಆಗ್ತಾ ಇದೆ. ನಾನು ತೋರಿಸ್ತೀನಿ ನಿಮ್ಗೆ, ಸ್ಪೀಡ್ ಅಪ್ the process. ಬಹಳ ಬಿಸಿ ಇರುತ್ತೆ, ಸೊ ನೀವು ಕೈಯಿಂದ ಟಚ್ ಮಾಡೋಕ್ ಕಷ್ಟ ಆಗತ್ತೆ. Different sizes plates.